ಸುಳ್ಳು ಹಾಜರಾತಿ ತೋರಿಸಿ ಬಿಸಿ ಊಟದ ಅಕ್ಕಿಯನ್ನ ಲೂಟಿ ಮಾಡಲಾಗ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಬಾದರ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿಕ್ಷಕರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಆರ್ ಹೆಚ್ ಕ್ಯಾಂಪ್ನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದಂತಹ ಘಟನೆ ಇದು. ಅಕ್ಕಿ ಲೂಟಿ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ.
ಆಗಿದ್ದು ನಾಳೆಗೆ ಆಗಬಾರ್ದು.
ನೋಡಿ, ಕೇವಲ ಅಕ್ಕಿಗೋಸ್ಕರ ಹಾಜರಾತಿಯನ್ನೇ ತಿದ್ದುಪಡಿ ಮಾಡ್ತಾರೆ ಅಂದ್ರೆ ಏನ್ ಅರ್ಥ? ಸುಳ್ಳು ಹಾಜರಾತಿ ತೋರಿಸಿ ಅಂದ್ರೆ ಮಕ್ಕಳು ಬರಲಿಲ್ಲ ಅಂದ್ರೂ ಶಾಲೆಗೆ ಮಕ್ಕಳು ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಊಟ ಹಾಕಬೇಕು, ಅಡಿಗೆ ಮಾಡಬೇಕು, ಬಿಸಿ ಊಟ ಮಾಡಬೇಕು, ಅಕ್ಕಿ ಮಿಕ್ಕತ್ತೆ, ಆ ಅಕ್ಕಿನ ಲೂಟಿ ಮಾಡ್ಬೋದು, ಇವರೆಲ್ಲ ಕಬಳಿಸ್ಬೋದು ಈಸಿಯಾಗಿ ಅಂತೇಳಿ ಸುಳ್ಳು ಹಾಜರಾತಿ ತೋರಿಸ್ತಾ ಇದ್ರಂತೆ. ಅಕ್ಕಿ ಲೂಟಿ ಆರೋಪದ ಹಿನ್ನೆಲೆಯಲ್ಲಿ ಶಾಲೆಗೆ ದಿಲೀಪ್ ಬಿಸ್ವಾಸ್ ಭೇಟಿ ಕೊಟ್ಟರು. ಸಿಂಧನೂರು ತಾಲೂಕಿನ ಬಾದರ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಶಾಲೆ ಇದು.
ಸರ ಸರ್ ಒಂದು ನಿಮಿಷ ಒಂದು ನಿಮಿಷ ನೋಡಿ, ಈಗ ಮೂವತ್ತೊಂದು ಹುಡುಗರು ಅಂದ್ರೆ ಒಂದು ಎರಡು ಇಲ್ಲ. ಬೈಚಾನ್ಸ್ ಏನಾದರೂ ಮಿಸ್ಟೇಕ್ ಆದರೆ ನಿಮ್ಮ ಮೇಲೆ ನಮ್ಮ ಮೇಲೆ ಹೇಳೋ, ಯಾಕಂದ್ರೆ ಕಮಿಟಿ ಅವರು ಅದ್ರ ಮೇಲೆ ಬರ್ತಾವ, ಈ ಅಧ್ಯಕ್ಷ ಮೇಲೂ ಬರ್ತಾವ. ಯಾಕಂದ್ರೆ ನೀವು ಏನ್ ಮಾಡ್ತೀರಿ ಅಂತ ಇವತ್ತು ಆಗಿದ್ದು ನಾಳೆಗೆ ಆಗಬಾರ್ದು.
ನಮ್ಮ ಬಾದರ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಆರ್ ಎಚ್ ಕ್ಯಾಂಪ್ ನಂಬರ್ ಐದರಲ್ಲಿ ಪ್ರೌಢಶಾಲೆಯಲ್ಲಿ ಸರ್ಕಾರದಿಂದ ಬರುವ ಬಿಸಿ ಊಟದಲ್ಲಿ ಅವ್ಯವಹಾರ ನಡೀತಾ ಇದೆ ಎಂದು ಆರೋಪದ ಮೇಲೆ ನಾವು ಮತ್ತು ಎಸ್ ಡಿ ಎಮ್ ಸಿ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಭೇಟಿ ನೀಡಿದಾಗ ಅಲ್ಲಿ ಪರಿಶೀಲಿಸಿದಾಗ ಭಾಳಷ್ಟು ಅವ್ಯವಹಾರ ನಡೆದಿದೆ ಎಂದು ಕಂಡುಬಂದಿದೆ. ಇದರಲ್ಲಿ ಒಂದು ದಿನಕ್ಕೆ ಮೂವತ್ತು ಒಂದು ವಿದ್ಯಾರ್ಥಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್ ಕುಮಾರ್, ಶಾಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅವ್ಯವಹಾರ ನಡೀತಾ ಇದೆ, ಮಕ್ಕಳು ಬರದೇ ಇದ್ರು ಮಕ್ಕಳು ಬಂದಿದ್ದಾರೆ ಅನ್ನೋ ಹಾಜರಾತಿ ತೋರಿಸ್ತಾ ಇದ್ದಾರೆ. ಸರ್ಕಾರದ ಕಣ್ಣಿಗೂ ಕೂಡ ಮಣ್ಣೆರಚಿದಂತೆ ಇದು. ಅಂದ್ರೆ ಶಿಕ್ಷಣ ವಂಚಿತರು ಆಗ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಅದ್ರ ಜೊತೆಗೆ ಇವ್ರ ಹೆಸ್ ಮಕ್ಕಳ ಹೆಸರಿನಲ್ಲಿ ಅಕ್ಕಿ ಲೂಟಿ ಮಾಡೋ ಕೆಲಸ ಆಗ್ತಾ ಇದೆ. ಬಹುಶಃ ಅನೇಕ ಶಾಲೆಗಳಲ್ಲಿ ಇದೇ ರೀತಿಯಾಗಿ ನಡೀತಾ ಇದೆಯಾ? ಅಧಿಕಾರಿಗಳು ಅಂದ್ರೆ ಬಿ ಒ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಎನ್ಕ್ವೈರಿ ಮಾಡೋದಿಲ್ವಾ? ಆ ಕ್ರಮಗಳನ್ನು ತೆಗೆದುಕೊಳ್ಳಲಾಗತ್ತೆ? ಈ ಶಾಲೆ ಬಗ್ಗೆ ಏನ್ ಕ್ರಮ ತೆಗೆದುಕೊಳ್ಳಲಾಗತ್ತೆ ಹಾಗಾದ್ರೆ ಈಗ ಅಂತ?
ಶಿಲ್ಪಾ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಬಾದರ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಆರ್ ಎಚ್ ಕ್ಯಾಂಪ್ ಫೈವ್ ನಾ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಆಗಿರುವಂತದ್ದು. ಏನೋ ಅಲ್ಲಿರುವಂತಹ ಶಾಲಾ ವಿದ್ಯಾರ್ಥಿಗಳು, ಪ್ರೌಢಶಾಲೆಗೆ ಬರುವಂತ ವಿದ್ಯಾರ್ಥಿಗಳು ಕಡಿಮೆ ಹಾಜರಾತಿ ಹೊಂದಿದ್ರು ಕೂಡ ಅಲ್ಲಿರುವಂತಹ ಶಾಲಾ ಮುಖ್ಯ ಶಿಕ್ಷಕರು ಮತ್ತೆ ಅಲ್ಲಿರುವಂತಹ ಶಿಕ್ಷಕರು ಏನೋ ಹಾಜರಾತಿಯನ್ನು ನೀಡಿ ಆ ಮಕ್ಕಳಿಗೆ ಮತ್ತೆ ಆ ಮಕ್ಕಳಿಗೆ ಬರುವಂತ ಫುಡ್ಡಿನ ಯಾವುದೇ ರೀತಿಯಾದಂತಹ ಹಾಲಾಗ್ಲಿ, ಮೊಟ್ಟೆ ಆಗ್ಲಿ, ಮತ್ತೆ ಅಲ್ಲಿರುವಂತ ಬಿಸಿ ಊಟ ಆಗ್ಲಿ ಸಾಕಷ್ಟು ಅವ್ಯವಹಾರ ನಡೀತಾ ಇದೆ, ಲೂಟಿ ಹೊಡಿತಾ ಇದ್ದಾರೆ ಅಂತೇಳಿ ನೇರವಾಗಿ ಗ್ರಾ ಬಾದರ್ಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರುವಂತ ದಿಲೀಪ್ ಬಿಸಸ್ ಅವರೇ ಅಲ್ಲಿ ಖುದ್ದಾಗಿ ಶಾಲೆಗೆ ಹೋಗಿ ಅಲ್ಲಿರುವಂತ ಶಿಕ್ಷಕರನ್ನ ತರಾಟೆಗೆ ತೆಗೆದುಕೊಂಡಿರೋದು ಕೂಡ ಸಾಕಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ಇಲ್ಲಿರುವಂತ ಅಧಿಕಾರಿಗಳು ಏನು ನಿದ್ದೆ ಮಾಡ್ತಾ ಇದಾರ ಅಂತ ಹೇಳಿ ಸಾಕಷ್ಟು ಜನರು ಕೂಡ ಸಾರ್ವಜನಿಕರು ಒಂದ್ ರೀತಿಯಾಗಿ ಆಕ್ರೋಶಗೊಳ್ತಾ ಇದ್ದಾರೆ. ಯಾಕಂದ್ರೆ ಇಂಥ ಅವ್ಯವಹಾರಗಳು ಅಲ್ಲಿರುವಂತ ಸರ್ಕಾರಿ ಅಧಿಕಾರಿಗಳೇ ಮಾಡುವಂತ ಸಂದರ್ಭದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಈ ಮಕ್ಕಳು ಶಾಲೆಗೆ ಬ ಬರ್ದೇ ಇದ್ರು ಕೂಡ ಬಂದಿದ್ದಾರೆ ಅಂತೇಳಿ ಹಾಜರಾತಿ ತೋರಿಸುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ಇಲ್ಲಿ ಸಾಕಷ್ಟು ಜನರು ಪ್ರಶ್ನೆ ಆಗಿರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ಅನಿಲ್ ಕುಮಾರ್ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.